Hi hello ಎಲ್ರಿಗೂ ನಮಸ್ಕಾರ, ಹಾಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ಒಂದು ದಿನಚರಿನ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಮಾಡಿದ್ದೀನಿ. ಹಾಗೆ ಇವತ್ತಿನ ಮಾರ್ನಿಂಗ್ ದಿನಚರಿನ ಇವಾಗಲೇ ಅಪ್ಲೋಡ್ ಕೂಡ ಮಾಡಿದ್ದಾಯಿತು. ಸೊ ಮೊದಲನೇದಾಗಿ ಡಿಟಾಕ್ಸ್ ಡ್ರಿಂಕ್ನ ನಾನು ಆಲ್ರೆಡಿ ಟ್ರೈ ಮಾಡ್ತಿದ್ದೀನಿ ಅಂತ ಹೇಳಿದೆ. ಸೊ ಈ ಡಿಟಾಕ್ಸ್ ಡ್ರಿಂಕ್ಗೆ ನಾನು ತೊಗೊತಾ ಇರೋದು ಇವತ್ತಿನ ಡಿಟಾಕ್ಸ್ ಡ್ರಿಂಕ್ಗೆ ಸೌತೆಕಾಯಿ, ಮೆಣಸು, ಬೆಟ್ಟದ ನೆಲ್ಲಿಕಾಯಿ, ನಿಂಬೆಹಣ್ಣು ಹಾಗೆ ಶುಂಠಿಯನ್ನು ನಾನು ಇಲ್ಲಿ ತಗೊಂಡಿದ್ದೀನಿ. ಸೊ ಮೊದಲನೇದಾಗಿ ಒಂದು ಜಾರಿಗೆ ಸೌತೆಕಾಯಿ ಒಂದು ಅರ್ಧ ಭಾಗದಷ್ಟು ಸೌತೆಕಾಯಿ, ಹಾಗೆ ಮೆಣಸಿನ ಕಾಳುಗಳು, ಹಾಗೆ ಶುಂಠಿ, ಹಾಗೆ ಬೆಟ್ಟದ ನೆಲ್ಲಿಕಾಯಿ ನೀವು ಫುಲ್ ಹಾಕೋತೀನಿ ಅಂದರೂ ಕೂಡ ಹಾಕೋಬೋದು. ಇಲ್ಲ ನಾನು ಇನಿಷಿಯಲ್ ಡೇಸ್ ಇದು ಡಿಟಾಕ್ಸ್ ಡ್ರಿಂಕ್ ತಗೋತಾ ಇರೋದು ಅನ್ನೋ ಹಾಗಿದ್ರೆ ಸ್ವಲ್ಪ ಹಾಕೊಬೋದು. ಸೊ ಇದೆಲ್ಲ ಆದ ನಂತರ ಇದನ್ನು ನಾವು ನೀಟಾಗಿ ಹೆಚ್ಚಿ ಗ್ರೈಂಡರ್ಗೆ ಹಾಕೋಬೇಕು. ಇದನ್ನು ಕುಡಿಯೋದ್ರಿಂದ ನಮಗೆ ಏನೇನು ಲಾಭಗಳು ಅಂತ ಅಂದರೆ ನಮ್ಮ ಬಾಡಿಯಲ್ಲಿ ಇರುವಂತಹ ಟಾಕ್ಸಿಕ್ ಅಂಶಗಳು ಏನೇ ಇದ್ದರೂ ರಿಮೂವ್ ಆಗುತ್ತೆ, ಹಾಗೆ ಸಣ್ಣ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಮಾರ್ನಿಂಗ್ ಕಾಫಿ ಅಥವಾ ಟೀ, ಹಾಲು ಏನೇ ಒಂದು ಸ್ಕಿಪ್ ಮಾಡಿದ್ರೂ ಅದ್ರ ಬದಲಾಗಿ ನಾವು ಇದನ್ನು ತಗೊಂಡ್ರೆ ತುಂಬ ಹೆಲ್ದಿಯಾಗಿ ಇರುತ್ತೆ. ಸೊ ಇದನ್ನು ನಾನು ಗ್ರೈಂಡ್ ಮಾಡಿ ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದಾಗಿದೆ. ಸೊ ಇದಾದ ನಂತರ ನಾನು ಇಲ್ಲಿ ಹನಿನ ಹಾಕೋತಾ ಇದ್ದೀನಿ. ಹನಿ ಒಂದು ಹಾಫ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ತುಂಬ ಕಹಿ ಹಾಗೆ ಘಾಟ್ ಘಾಟ್ ಇರುತ್ತೆ. ಯಾಕೆ ಅಂದರೆ ಶುಂಠಿ ಹಾಗೆ ಮೆಣಸಿನಕಾಳು ಎರಡೂ ಸ್ವಲ್ಪ ಖಾರ ಆಗಿರೋದ್ರಿಂದ ಸ್ವಲ್ಪ ಘಾಟ್ ಘಾಟ್ ಅನಿಸುತ್ತೆ. ಸೊ ಅದಾದಮೇಲೆ ಜೇನುತುಪ್ಪನ ಹಾಕ್ಕೊಂಡು ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೊಂಡು ಈ ರೀತಿಯಾಗಿ ಕುಡಿಯೋ ಕುಡಿಯೋದ್ರಿಂದ ಸ್ವಲ್ಪ ನಿಮಗೆ ಆಗದೆ ಇರ್ಬೋದು. ಸ್ಟಾರ್ಟಿಂಗ್ ಡೇಸಲ್ಲಿ ನನಗೂ ಕೂಡ ಆಗ್ತಿರಲಿಲ್ಲ, ಇತ್ತೀಚೆಗೆ ಪರವಾಗಿಲ್ಲ. ಸೊ ನಾನು ಇದನ್ನು ಸ್ಟಾರ್ಟ್ ಮಾಡಿ ಆಲ್ರೆಡಿ ಒಂದು ಟೆನ್ ಡೇಸ್ ಆಯಿತು. ಸೊ ನನಗೆ ಒಂದು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಯಿತು. ಫಸ್ಟ್ ಟೂ ಡೇಸ್ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಅಂತಲೇ ಅನ್ಬೋದು. ಸೊ ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಮೊದಲನೇದಾಗಿ ನಾನು ಇದು ಒಂದನ್ನೇ ನಾನು ಟ್ರೈ ಮಾಡ್ತಿಲ್ಲ, ಹಲವಾರು ಡಿಟಾಕ್ಸ್ ಡ್ರಿಂಕ್ನ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ದಿನ ಬಿಟ್ಟು ದಿನ ಟ್ರೈ ಮಾಡ್ತಾ ಇರೋದ್ರಿಂದ ಇವತ್ತು ಇದಾಗಿತ್ತು. ಸೊ ಇವತ್ತಿನ ತಿಂಡಿಗೆ ನಾನು ಇಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಶಾವಿಗೆ ಉಪ್ಪಿಟ್ಟಿಗೆ ನಾನು ಅನಿಲ್ ಶಾವಿಗೆನ ಬಳಸ್ತಾ ಇದ್ದೀನಿ. ಅದೇ ಇದರಲ್ಲಿ ಒಂದು ಸ್ಪೆಷಲ್ ಏನಪ್ಪ ಅಂತ ಅಂದರೆ ಮಡಿಕೆನ ಯೂಸ್ ಮಾಡಿ ನಾನು ಇಲ್ಲಿ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಎಷ್ಟೋ ಜನ ಇವಾಗಿನ ಒಂದು ಸಂಸ್ಕೃತಿಯಲ್ಲಿ ಮಡಿಕೆ ಉಪಯೋಗ ಮಾಡಿಕೊಂಡು ಮಾಡೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಅದೆಲ್ಲ ಸೀಸ್ನಿಂಗ್ ಎಲ್ಲ ಮಾಡಿ ರೆಡಿ ಮಾಡಿಕೊಂಡು ಮಾಡೋದು ಕಷ್ಟ. ಹಾಗೆ ಹಿಂದಿನ ಕಾಲದ ಒಂದು ಪದ್ಧತಿ ಏನಿತ್ತು ಅದಕ್ಕೆ ಅದು ನಶಿಸಿ ಹೋಗಿದೆ ಅಂತಲೇ ಅನ್ಬೋದು. ಬಟ್ ಇವಾಗ ಮತ್ತೆ ಟ್ರೆಂಡ್ ಕ್ರಿಯೇಟ್ ಆಗ್ತಾ ಇದೆ, ಮಡ್ ಪಾಟ್ ರೆಸಿಪಿ ಅಂತ ಎಲ್ಲ ಬರ್ತಾ ಇದೆ. ಸೊ ನೋಡೋಣ ನಮ್ದು ಹೇಗೆ ಹೇಗೆ ಹೋಗುತ್ತೆ ಅಂತ. ಇಲ್ಲಿ ನಾನು ಶಾವಿಗೆ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹಾಲನ್ನ ಕಾಯಿಸ್ತಾ ಇದ್ದೀನಿ. ಮಗ ಸ್ಕೂಲ್ಗೆ ಹೊರಡಬೇಕಾಗಿತ್ತು, ಸ್ವಲ್ಪ ಲೇಟಾಗೋಯ್ತು.
ಅವನಿಗೆ ಸ್ವಲ್ಪ ಮೈ ಹುಷಾರಿಲ್ದಿದ್ದ ಕಾರಣ ಹೋಗಿ ಕಳಿಸ್ಲಾ ಬೇಡವಾ, ಅಥವಾ ಇವನು ಹೋಗೋದ್ರಿಂದ ಬೇರೆ ಮಕ್ಳಿಗೆ ಏನಾದ್ರು ಸ್ಪ್ರೆಡ್ ಆಗುತ್ತಾ ಅಂತ. ಸೊ ಸಿರಪ್ ಎಲ್ಲ ಹಾಕಿ ಮಲಗಿಸಿದ್ರಿಂದ ಸ್ವಲ್ಪ ಕಮ್ಮಿ ಆಗಿತ್ತು. ಓಕೆ ಕಳ್ಸೋಣ, ಇನ್ನು ಮನೇಲಿದ್ದರೆ ಮತ್ತೆ ಅಣ್ಣ ತಂಗಿ ಇಬ್ಬರು ಜಗಳ ಆಡೋಕೆ ಸ್ಟಾರ್ಟ್ ಮಾಡ್ತಾರೆ ಅಂದ್ಬಿಟ್ಟು ಕಳಿಸಿದ್ದಾಯಿತು. ಸೊ ಅದೆಲ್ಲ ಆದಮೇಲೆ ಶಾವಿಗೆ ಏನು ಬೇಯಿಸಿದ್ದೆ ನೋಡಿ. ಶಾವಿಗೆ ನೀವೆಲ್ಲ ಹೇಗೆ ಬೇಯಿಸ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಮೊದಲನೇದಾಗಿ ಒಂದು ಪಾತ್ರೆಗೆ ಬರೀ ನೀರನ್ನು ಹಾಕಿ ನಾನು ಒಂದು ಕುದಿ ಅಥವಾ ಎರಡು ಕುದಿ ಬರೋ ಅಷ್ಟರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಶಾವಿಗೆನ ಹಾಕಿ ಮುಚ್ಚಿಟ್ಬಿಡ್ತೀನಿ, ಗ್ಯಾಸ್ ಆಫ್ ಮಾಡಿ. ಅಷ್ಟರಲ್ಲಿ ಬೆಂದೋಗಿರುತ್ತದು. ಸೊ ಅದಾದಮೇಲೆ ಸ್ಟ್ರೈನ್ ಮಾಡಿಕೊಂಡು ಇವಾಗ ಒಂದು ಮಡ್ ಪ್ಯಾನ್ಗೆ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾದ ನಂತರ ಕಾಯಬೇಕು ಅನ್ನೋದೇನಿಲ್ಲ, ಯಾಕಂದರೆ ಈ ಒಂದು ಮಡ್ ಪಾಟ್ ಬಂದು ಸ್ವಲ್ಪ ತಿಕ್ಕಿರೋದ್ರಿಂದ ನಾನು ಕಾಯೋವರೆಗೂ ಕಾಯಲ್ಲ. ಇಮಿಡಿಯೇಟ್ ನಾನು ಸಾಸಿವೆನ ಹಾಕ್ತೀನಿ, ಯಾಕಂದರೆ ಅದು ಕಾದರೆ ಒಂದೇ ಒಂದು ಸಲ ಸೀದೋಗ್ಬಿಡುತ್ತೆ. ಸೊ ಆ ಒಂದು ಕಾರಣಕ್ಕೆ ಒಂದೇ ಸಲ ಹಾಕ್ಬಿಡ್ತೀನಿ. ಅದಾದಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಸೊ ಶಾವಿಗೆ ಉಪ್ಪಿಟ್ಟಿಗೆ ಆಲ್ಮೋಸ್ಟ್ ಎಲ್ಲ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಹಾಕ್ತಾರೆ, ನಾನು ಕೂಡ ಹಾಗೆ ಹಾಕ್ತಾಯಿದ್ದೀನಿ. ಸೊ ಅದಾದಮೇಲೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಕರಿಬೇವು ಹಾಗೆ ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಒಂದು ಫ್ರೈ ಕೊಟ್ಟು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವು ಏನು ಸ್ಟ್ರೈನ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಶಾವಿಗೆ ಬೆಂದಿರೋದನ್ನ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಮಿಕ್ಸ್ ಮಾಡ್ಕೊಂಡಾದ ನಂತರ ಒಂದು ಹೊಂದಿಸ್ಕೋಬೇಕು. ಸೊ ಅದು ನೀ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ನೀಟಾಗಿ ಹೊಂದಿಸಿ ಅದಾದಮೇಲೆ ಗಾರ್ನಿಷಿಂಗ್ಗೆ ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಕಾಯಿ ತುರಿ ಹಾಕೋ ಅಂಥವ್ರು ಹಾಕೋಬೋದು, ಬಟ್ ನಾನಿಲ್ಲಿ ಕಾಯಿ ತುರಿನ ಇವಾಗ ಯೂಸ್ ಮಾಡ್ತಾಯಿಲ್ಲ, ಹಾಕ್ತಿಲ್ಲ. ಸೊ ಇವತ್ತು ಒಂದಿನ ಸ್ಕಿಪ್ ಆಯಿತು ಅಂತಲೇ ಅನ್ಬೋದು. ಸೊ ಅದಾದ ನಂತರ ತಿಂಡಿ ಎಲ್ಲ ಮಾಡಾದಮೇಲೆ ನನ್ನ ಮಗನಿಗೆ ಸ್ವಲ್ಪ ಸಿರಪ್ ಹಾಕಿ ಮಲಗಿಸಿದ್ದೆ ಅಲ್ವಾ, ಸೊ ಟಾನಿಕ್ಸ್ ಎಲ್ಲ ಹಾಕಿ ಮಲಗಿಸಿದ್ರಿಂದ ಇನ್ನೊಂದು ಅರ್ಧ ಗಂಟೆ ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಮಾಡಿಸಿದೆ. ಬಟ್ ಅಲ್ಲಿಗೆ ಕಂಪ್ಲೀಟ್ ಕ್ಯೂರ್ ಆಗಿತ್ತು, ಜ್ವರ ಕಮ್ಮಿ ಆಗಿತ್ತು. ಸೊ ಅದಾದಮೇಲೆ ಅವನ್ನ ರೆಡಿ ಮಾಡಿಸಿ ಸ್ನಾನ ಎಲ್ಲ ಮಾಡಿಸಿ ಯೂನಿಫಾರ್ಮ್ ಎಲ್ಲ ಹಾಕಿ ಸಾಕ್ಸ್ನೆಲ್ಲ ಕೊಟ್ಟರೆ ಅವನೇ ಸಾಕ್ಸು ಶೂಸ್ ಎಲ್ಲ ಹಾಕೋತಾನೆ. ಅದಾದಮೇಲೆ ಇಲ್ಲಿ ಬಂದವನಿಗೆ ತಿಂಡಿ ಬಾಕ್ಸು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ಹಾಕ್ಕೊಡ್ಬೇಕಿತ್ತು, ಬಟ್ ಮರ್ತ್ಬಿಟ್ಟೆ ನಾನು. ತಿನ್ಸೋದು ಅವನೇ ತಿಂತಾನೆ, ಆಲ್ಮೋಸ್ಟ್ ಇವಾಗ ಅವನೇ ತಿಂತಿದ್ದಾನೆ. ಹಾಕ್ಕೊಟ್ಟಿದ್ರೆ ತಿನ್ನೋನೋ ಏನೋ, ಬಟ್ ನಾನು ಮರ್ತೇ ಬಿಟ್ಟಿದ್ದೀನಿ. ಇಲ್ಲಿ ಬಾಕ್ಸ್ಗೆಲ್ಲ ರೆಡಿ ಮಾಡಿ ನಾನು ಆಮೇಲೆ ಅವನ ಅವನನ್ನು ತಿನ್ಸೋಕ್ಕೆ ಅಂತ ಹೋದೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಸೊ ಬ್ಯಾಕ್ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡೋಷ್ಟು ಅವ್ನಿಗೆ ಆಲ್ರೆಡಿ ತ್ರೀ ಓ ಕ್ಲಾಕ್ಕೆಲ್ಲ ಬಿಟ್ಬಿಡ್ತಾರೆ ಅವನಿಗೆ. ಒಂದು ಸ್ನ್ಯಾಕ್ಸು ಹಾಗೆ ಒಂದು ಟಿಫನ್ನು ಎರಡು. ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಹೋಗಲ್ಲ, ಆ ಒಂದು ರಗಳೆ ಅಂತೂ ಇಲ್ಲ ನನ್ನ ಮಗನ ವಿಷಯದಲ್ಲಿ. ತಿಂಡಿ ಆರಾಮಾಗಿ ತಿಂತಾನೆ ಮಾರ್ನಿಂಗ್ ಟೈಮು. ಹಾಗೆ ಒಂದು ಫ್ರೂಟು.
ಏನಾದರೂ ಕೊಟ್ಟು ಕಳಿಸಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾನು ಸೌತೆಕಾಯಿನ ಕೊಟ್ಟಿದ್ದೀನಿ. ಅದಾದಮೇಲೆ ಹಾಲು, ಹಳದಿ ಹಾಲು, ಹಲ್ ಹಳದಿ ಮತ್ತು ಮೆಣಸಿನ ಪೌಡರ್ನ ಹಾಕಿ ಕೊಡ್ತಾಯಿದ್ದೀನಿ. ಕೆಮ್ಮು, ಶೀತ, ಜ್ವರ ಈ ರೀತಿಯಾಗಿ ಇದ್ದಾಗ ನಾನು ಒನ್ ವೀಕ್ ಕಂಪ್ಲೀಟ್ ಇದೇನೆ, ಅವನಿಗೂ ಅಷ್ಟೇ ಇವಳಿಗೂ ಅಷ್ಟೇ. ಮಕ್ಕಳಿಗೆ ಆರಾಮ್ಸೆ ಕೊಡ್ಬೋದು, ಇಷ್ಟೇ ವಯಸ್ಸಾಗಿರಬೇಕು ಅನ್ನೋದೇನಿಲ್ಲ. ನಾನು ಇವಳಿಗೆ ಒಂದು ಟೆನ್ ಮಂತ್ಸ್ ಲೆವೆನ್ ಮಂತ್ಸಿಂದನೇ ಕೊಡ್ತಾಯಿದ್ದೀನಿ ಪಾಪುಗೆ. ಅವನಿಗೆ ಬಂದು ಒಂದೂವರೆ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೆ ಹಳದಿ ಹಾಲನ್ನ, ಬಟ್ ಇವಳಿಗೆ ಇವಾಗೇ ಕೊಡ್ತಾಯಿದ್ದೀನಿ. ಹಳದಿ ಹಾಲು ಮತ್ತು ಮೆಣಸು ಏನು ಹಾಕಿದ್ರೂ ಅವರಿಗೆ ಕೆಮ್ಮು ಶೀತ ಹೋಗದೇ ಇದ್ದಾಗ ಇದು ಒಂದ್ಸಲ ಟ್ರೈ ಮಾಡಿ ನೋಡಿ, ಕಮ್ಮಿ ಆಗೇ ಆಗುತ್ತೆ. ಸೊ ಅವನಿಗೆ ಕೊಟ್ಟಾದಮೇಲೆ ಅವನಿಗೆ ಟಿಫನ್ ಮಾಡ್ಸೋಕ್ಕೆ ಅಲ್ಲಿ ಪಕ್ಕ ಇಟ್ಟರು ನೋಡಿ ಮಕ್ಕಳು ಎಷ್ಟು ಹಠ ಮಾಡ್ತಾರೆ ಅಂದರೆ ತಿನ್ನೋದೇ ಇಲ್ಲ, ಬಂದು ತಿನ್ನಿಸ್ಲಿ ಅನ್ನೋ ಒಂದು ಇದರಲ್ಲೇ ಇರ್ತಾರೆ. ಸೊ ತಿಂದೆಲ್ಲ ಆದಮೇಲೆ ಅವನಿಗೆ ಶೂ ಎಲ್ಲ ಹಾಕಿಸಿ ಕಳಿಸಿದ್ದಾಯಿತು. ಸೊ ನೋಡ್ತಾ ಇದ್ದೀರಾ ಅಲ್ವಾ? ಸೊ ಕಳಿಸಿದ್ದೆಲ್ಲ ಆದಮೇಲೆ ಅವನು ಹೋಗೋಕ್ಕಿಂತ ಮುಂಚೆನೇ ಬಾಗಿಲನ್ನ ಯಾರು ಹೋದ ತಕ್ಷಣವೇ ತೊಳಿಬಾರ್ದು ಅಂತಾರೆ. ಅವನು ಹೋಗಿ one two three minutes at least five minutes ಆದರೂ ಕಾಯಬೇಕು, ಇಲ್ಲ ಅಂತಂದರೆ ಅವ್ರು ಇದ್ದಾಗೆ ಶುರು ಮಾಡ್ಕೋಬೇಕು ಅಂತ ಅಂತಾರೆ. ಸೊ ಅವ್ರು ಇದ್ದಾಗೆ ಶುರು ಮಾಡ್ಕೊಳ್ಳಿಲ್ಲ, ಅವನು ಇದ್ದಾಗ ಅವನು ಹೋಗಿ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಾನು ಸ್ಟಾರ್ಟ್ ಮಾಡಿದೆ. ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿಯನ್ನೆಲ್ಲ ಬಿಟ್ಟು ಮತ್ತೆ ಮೇಲೆ ಬರೋ ಅಷ್ಟರಲ್ಲಿ ನಾನು ಕಂಪ್ಲೀಟ್ ಸ್ಟ್ರೈನ್ ಆಗೋಗ್ಬಿಟ್ಟಿರ್ತೀನಿ. ಸೊ ಮೆಡಿಟೇಷನ್ ಎಲ್ಲ ಮಾಡೋದು ಎಲ್ಲ ಆಮೇಲೆ ಮಾಡೋದು ನಾನು. ಅಂದರೆ ನೀರೆಲ್ಲ ಹಾಕಿ ಡಿಟಾಕ್ಸ್ ಡ್ರಿಂಕ್ ಎಲ್ಲ ಕುಡಿಬೇಕು ಆಮೇಲೆ ಅಂದ್ಬಿಟ್ಟು ಎತ್ತಿಟ್ಟಿರ್ತಿದ್ದೆ. ಬಟ್ ಇವತ್ತು ಒಂದು ಸ್ವಲ್ಪ ಬೇಗನೆ ಮಾಡ್ಕೊಬಿಟ್ಟೆ ಡಿಟಾಕ್ಸ್ ಡ್ರಿಂಕ್ನ. ರಂಗೋಲಿ ಎಲ್ಲ ಹಾಕಿ ಆಮೇಲೆ ನೆಕ್ಸ್ಟ್ ಬಂತು ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡೋದು, ಕಸ ಗುಡಿಸೋದು, ನೆಲ ಒರೆಸೋದು ಇದ್ದೇ ಇರುತ್ತೆ. ಸ್ವಲ್ಪ ಹಿಟ್ಟು ಸ್ಪ್ರೇ ಮಾಡಿದ್ದೆ ನಾನು ನೆನ್ನೆ ನೈಟು. ಸೊ ಹಾಗಾಗಿ ಬರ್ತಿದ್ದಂಗೆ ಇಮಿಡಿಯೇಟ್ ಕಸ ಗುಡಿಸಿ ನೆಲ ಒರೆಸ್ಬಿಟ್ಟೆ. ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ಸೊ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಇಮಿಡಿಯೇಟ್ ನೆಲ ಒರೆಸ್ಬಿಟ್ಟೆ. ಸೊ ನೀವೆಲ್ಲ ಹೇಗೆಲ್ಲ ಡೈಲಿ ಹೇಗೆ ಇರುತ್ತೆ ರುಟೀನ್ಸು? ಇನ್ನೇನು ಅಬ್ಬಬ್ಬ ಅಂದರೆ ಇನ್ನು ಒಂದು ಒಂದೂವರೆ ತಿಂಗಳು, ಒಂದು ತಿಂಗಳು ಮ್ಯಾಕ್ಸಿಮಮ್ ಅನಿಸುತ್ತೆ ಸ್ಕೂಲು ಅಷ್ಟೇ. ಯಾಕಂದರೆ ಈ ಮಂತ್ ಸೆವೆಂತಿಂದನೇ ಎಷ್ಟೊಂದು ಜನಕ್ಕೆ ಎಕ್ಸಾಮ್ ಇದೆ. ಸೊ ಈ ಮಂತ್ ಎಕ್ಸಾಮು ಅಂತ ಅಂದರೆ ಈ ಮಂತ್ ಎಂಡೊಳಗೆ ಎಕ್ಸಾಮ್ಸ್ ಎಲ್ಲ ಕ್ಲಿಯರ್ ಆಗೋಗುತ್ತೆ. ಸೊ ಇಷ್ಟ ಆಗಿದ್ದು ನನ್ನ ದಿನಚರಿ. ಸ್ಲಿಪ್ಪರ್ಸ್ ಹಾಕ್ಕೊಂಡು ರಂಗೋಲಿಗಳನ್ನ ಬಿಡಬಾರ್ದು, ಯಾಕಂದರೆ ರಂಗೋಲಿ ಲಕ್ಷ್ಮಿ ಸಮಾನ ಅಂತಾರೆ. ಸೊ ಹಾಗಾಗಿ ಸ್ಲಿಪ್ಪರ್ಸ್ ಬಿಟ್ಟೆ ನಾನು ಹಾಕೋದು. ಸೊ ಫೈನಲಿ ಈ ಕೆಲಸ ಮುಗೀತು. ಇನ್ನು ನೆಕ್ಸ್ಟ್ ಮೇಲೋಗಿ ನೆಲ ಒರೆಸ್ಕೊಳೋದು ಅಷ್ಟೇ. ಡೈಲಿ ಇದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೆಲ ಬಂದ ತಕ್ಷಣವೇ ಒರ್ಸೋಕೆ ಹೋಗಲ್ಲ ನಾನು, ಒರೆಸೋದೇ ಲೆವೆನ್ ತರ್ಟಿ ಟ್ವೆಲ್ಗೆ ನಾನು. ಬಟ್ ಹಿಟ್ಟೆಲ್ಲ ಸ್ಪ್ರೇ ಮಾಡಿದ್ನಲ್ಲ, ಮತ್ತೆ ಮಗಳು ಎದ್ದುಬಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇವಾಗಲೇ ಕ್ಲಿಯರ್ ಮಾಡ್ಕೋತಾ ಇದ್ದೀನಿ. ಸೊ I hope ಈ ಒಂದು ಚಿಕ್ಕ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.